ಬಳ್ಳಾರಿಯಲ್ಲಿ ಗಂಗಾಧರ್ ಅವರು. ಸೊ ಈ ಸಂಡೇ ನಾನು ಬಳ್ಳಾರಿಯಲ್ಲಿ ಸಿಗ್ತೀನಿ. ನೀವು ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡೆಫಿನೆಟ್ ಆಗಿ ಭೇಟಿ ಆಗ್ಬೋದು. ಸೊ ನಮ್ಮ ಉದ್ದೇಶ ಬಂದ್ಬಿಟ್ಟು ಕನ್ಸಲ್ಟೇಷನ್ ಕೊಡೋದು ಅಂತಲ್ಲ, ಡೆಫಿನೆಟ್ ಆಗಿ ಇನ್ನೊಬ್ಬರಿಗೆ ನಾವು ಆಲ್ಟರ್ನೇಟ್ ಮೆಡಿಸಿನ್ ಸಜೆಷನ್ಸ್ ಕೊಡ್ಬೇಕು ಅಂದ್ರೆ, ಅವ್ರಿಗೊಂದು ಕನ್ಸಲ್ಟೇಷನ್ ಕೊಡ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇವತ್ತು ನಾವ್ ಏನೆಲ್ಲ colortherapy ಆಗಿರ್ಬೋದು, Accupressure ಆಗಿರ್ಬೋದು, seedtherapy, ಕೆಲವೊಂದು ಮುದ್ರಾ ಆಗಿರ್ಬೋದು, ಒಂದು ಮರ್ಮ ಥೆರಪಿ ಆಗಿರ್ಬೋದು, ಇದೆಲ್ಲ ಒಂದು ಸಜೆಷನ್ಸ್ ಕೊಡ್ತೀವಿ. ಅದ್ಭುತವಾದ ಫೀಡ್ಬ್ಯಾಕ್ ನೊಂದಿಗೆ ಜನ ವಾಪಸ್ ಬರ್ತಿದ್ದಾರೆ. ಒಂದು ವಾರ 2 ವಾರ ಪ್ರಾಕ್ಟೀಸ್ ಮಾಡಿ ಅವ್ರ ಜೀವನದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ, ಅವ್ರ ಆರೋಗ್ಯ ಎಷ್ಟು ವೃದ್ಧಿ ಆಗಿದೆ, ಅದೆಲ್ಲದನ್ನು ಅದ್ಭುತವಾದ ಒಂದು ಆರೋಗ್ಯದೊಂದಿಗೆ ಜನ ವಾಪಸ್ ಬರೋದ್ ನೋಡಿ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಈ ಒಂದು ಪುರಾತನ ವೈದ್ಯಶಾಸ್ತ್ರ ಕಲಿಬೇಕು, ಇದೊಂದು ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೋರ್ಸ್ ಮಾಡ್ತಾ ಇದೀವಿ. ಡೆಫಿನೆಟ್ ಆಗಿ ಇವತ್ತು ನಿಯರ್ಲಿ 5000 TM ವಿದ್ಯಾರ್ಥಿಗಳು ಇದ್ದಾರೆ ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣದಲ್ಲಿ. ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂಡ್ ನೂರಾರು ಜನಕ್ಕೆ ಕಾಯಿಲೆ ವಾಸಿ ಮಾಡ್ತಿದ್ದಾರೆ. ತುಂಬಾ ಖುಷಿ ವಿಚಾರ. ಬಟ್ ಇದು ಮನೆ ಮನೆ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕಾಗಿ ಅಂತಂದ್ರೆ ಸುಮಾರು ಕಾಯಿಲೆಗಳು ಯಾಕಾಗಿ ಬರುತ್ತೆ, ಅದರಿಂದ ನಮ್ಗೆ ಏನ್ ತೊಂದರೆ ಆಗತ್ತೆ, ಅದರಿಂದ ಹೇಗೆ ಆಚೆ ಬರೋದು ಅಂತ ಒಂದು ಸಾಮಾನ್ಯ ಜ್ಞಾನ ಸಾಮಾನ್ಯ ಪ್ರಜೆಗಿರ್ಬೇಕು. ಆವಾಗ ಮಾತ್ರ ನಾವು ಸಾಮಾಜಿಕವಾಗಿ ಒಂದು ಕುಟುಂಬದಲ್ಲಿ ಸಂಪೂರ್ಣವಾದ ಮತ್ತು ನೈಸರ್ಗಿಕವಾದ ಒಂದು ಆರೋಗ್ಯನ ತರೋಕೆ ಸಾಧ್ಯ ಆಗುತ್ತೆ.